ತಮ್ಮ ಜನಾಂಗದ ಜನರು ಏನು ಹಿಂದುಳಿದಿದ್ದರಲ್ಲ,
ಎಂ.ಡಿ. ಪಾಯಿಕ್ ಇವರ ಒಂದು ಜೀವನದ ಆರಂಭಿಕ ತುಂಬಾ ಸುಂದರವಾಗಿತ್ತು.
ಅವರು ತಮ್ಮೊಂದಿಗೆ ಕರೆದುಕೊಂಡು ಬಂದರು ಹುಬ್ಬಳ್ಳಿಗೆ. ಬಹುಶಃ ಅವರು ಹುಬ್ಬಳ್ಳಿಗೆ ಕರ್ಕೊಂಡು ಬಂದಲ್ಲ, ಇಲ್ಲಿ ಹನುಮಂತನಗರ ಅಂತ ಹೇಳೋದಾಗಿದೆ.
ಇವರು ಶ್ರೀ ಎಂ.ಡಿ. ಪಾಯಿಕ್ ಅವರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯಾದ ಕೋಡಿಹಾಳ ಎಂಬುದಲ್ಲಿ ವಿನಮ್ರ ಕುಟುಂಬದಲ್ಲಿ ಜನಿಸಿದರು.
ಬಹುಶಃ ಅವರೇ ಅಲ್ಲಿ
ಅವರ ಆರಂಭಿಕ ಜೀವನವು ಹಣಕಾಸಿನ ಮಿತಿಗಳಿಂದಾಗಿ ಹೋರಾಟಗಳಿಂದ ಗುರುತಿಸಲ್ಪಟ್ಟಿದೆ. ಆದರೂ ಅವರು ಅವುಗಳನ್ನು ಜಯಿಸಲು ಗಮನಾರ್ಹವಾದ ನಿರ್ಣಯವನ್ನು ತೋರಿದ್ದರು. ಹಲವಾರು ಪ್ರಾಥಮಿಕ ಹಲವಾರು ಸಮಾಜ ಸೇವೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಹಲವಾರು ಮನಸ್ಸಲ್ಲಿ ಮನೆಯನ್ನ ಮಾಡಿದ್ದಾರೆ ಶ್ರೀ ಎಂ.ಡಿ. ಪಾಯಿಕ್ ಅವರು. ಅವರು ಇಂದು ನಮ್ಮ ಜೊತೆಗಿಲ್ಲ, ಆದರೆ ಅವರ ಒಂದು ನೆನಪು ಮಾತ್ರ ಸದಾ ನಮ್ಮ ಜೊತೆಗೆ ಹೀಗೆ ಇರುತ್ತದೆ. ಸಾರ್ವಜನಿಕ ಸೇವೆಯಲ್ಲೂ ಕೂಡ ತಮ್ಮದೇ ಆದಂತಹ ಒಂದು ಛಾಪನ್ನು ಮೂಡಿಸಿರುವ ಶ್ರೀ ಎಂ.ಡಿ. ಪಾಯಿಕ್ ಅವರು 1985ರಲ್ಲಿ ಕರ್ನಾಟಕ ಆಡಳಿತ ಸೇವೆಗಳ KAS ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು ಮತ್ತು ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಕೆಲಸ ಮಾಡಿದರು.
ಒಂದು ಚಿನ್ನ ಇನ್ಸ್ಪೆಕ್ಟರ್ ಆಗಿದ್ದೆ. ನಾನು ಸಾಹೇಬ್ರ ಮಗನಂತ ಉದಯಾನಂದ ಅಂತ.
ಅಂತಿಮವಾಗಿ ಹೆಚ್ಚುವರಿ ಕಮಿಷನರ್ ಆದರು. ಸಾರ್ವಜನಿಕ ಸೇವೆಯಲ್ಲಿ ಅವರ ಕೆಲಸವು ಸಮಗ್ರತೆ, ಸಮರ್ಪಣೆ ಮತ್ತು ದೃಷ್ಟಿಗೆ ಹೆಸರುವಾಸಿಯಾಗಿದೆ. ಅವರ ಈ ಒಂದು ಅಗಲಿಕೆಯನ್ನು ಸಹಿಸುವ ಶಕ್ತಿ ಅವರ ಪರಿವಾರಿಗೆ ಆ ದೇವರನ್ನು ಕಲ್ಪಿಸಿ ಅಂತ ಹೇಳ್ತಾ ಅವರ ಅಭಿಮಾನಿಗಳು, ಅವರ ಸ್ನೇಹಿತ ಬಳಗದವರು, ಪರಿವಾರದವರು ಭಾಗವಹಿಸಿದ್ದರು. ಬನ್ನಿ, ಅವರಿಗೆ ಮತ್ತೊಮ್ಮೆ ನಮನವನ್ನು ಸಲ್ಲಿಸೋಣ. ಆ ದೇವರು ಅವರ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ. ಓಂ ಶಾಂತಿ.
ನಮಸ್ಕಾರ. ಇವರು ನಮ್ಮ ಕಾಕ, ಅಂದ್ರೆ ನಮ್ಮ ತಮ್ಮ ಆಗ್ಬೇಕು. ಮಹಾನ್ ಚೇತನ, ಭಾಳ ಒಡನಾಟ ಇತ್ತು. ನಮ್ಮ ಭಾಷೆ ಒಳಗೆ ಅವರು ಅವರಣ್ಣನಿಗೆ ಅಂದ್ರೆ ನಮ್ಮ ಅಪ್ಪಗೆ ದಾದಾ ಅನ್ನೋರು. ದಾದಾ ಅಂದ್ರೆ ಅಣ್ಣ. ನಮ್ಮೆಲ್ಲ ಪರಿವಾರದವರು ಯಾವತ್ತೂ ನಾವು ಅಪ್ಪ ಅಂದಿಲ್ಲ, ಅಪ್ಪನಿಗೆ ದಾದಾನ ಅಂತಿದ್ವಿ ನಾವು. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ಇವ್ರೇನು ಅವರ ಅಣ್ಣಗೆ ದಾದಾ ಅಂತಿದ್ರು, ನಾವು ಇಲ್ಲಿವರೆಗೂ ದಾದಾನ.
ಕಾರಿರುಳು ಬಂದುದೇಕೆ ನಿನ್ನಯ ಸನಿಹದಲ್ಲಿ ನಾವು ಕಲಿತ ಕೆಲಸಗಳು ಸದಾ ನಮ್ಮ ಮನದಿ ನೆನಪಾಗಬೇಕೆ. ಒಮ್ಮೆಯ ಗುರುವೇ ನೀ ಹೋದೆ ಎಲ್ಲಿಗೆ? ಓ ಸ್ನೇಹಮಯಿ ಗುಣದವರಾಗಿದ್ದರು. ಪ್ರತಿಯೊಬ್ಬರಿಗೂ ಹೆಲ್ಪ್ ಮಾಡಬೇಕು ಅಂತ ಮನಸ್ಸು ಭಾಳ ಇತ್ತು.
ನಾನು ಪಾಯಿಕ್ ಅಂಕಲ್ ಮುಖದೊಳಗೆ ನನ್ನ ಅಪ್ಪನ ಕಾಣಿಸ್ತೀನಿ ನಾನು. ಅದಕ್ಕೆ ನಾ ಯಾವಾಗಿದ್ರು ಅಂಕಲ್ ಅಂತ ಹೇಳಿ ಕರೆಯೋದು ಅವರಿಗೆ. ಪೂಜ್ಯ ಪಾಯಿಕ್ ಅಂಕಲ್, ಇಂದು ನಿಮ್ಮನ್ನು ಕಳೆದುಕೊಂಡು ಅನುಭವಿಸುತ್ತಿದೆ. ನೀವು ಕಲಿಸಿಕೊಟ್ಟಿರಿ ಎಂದರೆ ಬದುಕುವ ಕಲೆಯಲ್ಲ. ಇಂತಹ ಧೀಮಂತ ವ್ಯಕ್ತಿತ್ವ ಹೊಂದಿದ್ದ ತಮಗೆ ನಾನು ಸಲ್ಲಿಸುವೆ ಭಾವಪೂರ್ಣ ಶ್ರದ್ಧಾಂಜಲಿ.
ಸೊ ಇಲ್ಲ ಅಂತ ಇವತ್ತು ನಾನು ನಂಬಲ್ಲ ಅದು, because every time he's seeing us, he's guiding us, may be a god for us, because ಅವರು ಅವ್ರ ಟೈಮಲ್ಲಿ ನಾವು ಕಷ್ಟಪಟ್ಟಿರಲಿಲ್ಲ ಅಂದರೆ ನಾವು ಮೇ ಬಿ ಈ ಸ್ಥಾನದಲ್ಲಿ ಯಾರೂ ಇರ್ತಿರ್ಲಿಲ್ಲ.
ಎಷ್ಟು ಒಂದು ಕಷ್ಟದ ಒಂದು ಏನೋ ಒಂದು ಸಹಿ ಮಾಡ್ಬೇಕಂದ್ರೆ ಅದಕ್ಕೆ ಏನೇನೋ ಇದನ್ನ ತೋರಿಸುವಂತ ನಮ್ಮನ್ನ ಡಿಲೇ ಮಾಡ್ಕೊಂತ ಹೋಗ್ತಾರೆ. ಅಂತ ಸಾಹೇಬರು ನಮ್ಮ ಅಂಗಡಿಗೆ ಬಂದು ಕುಂತು ದೀಪಾವಳಿ ದಿನ ಒಂದು ಅಲ್ಪ ಅಧಿಕಾರಿಗಳಂದ್ರೆ ಹೆಂಗಂತಂದ್ರೆ, ಒಂದು ಮೂರು ಮಂದಿ ಅಧಿಕಾರಿಗಳನ್ನ ನಾನು ಹತ್ತಿರದಿಂದ ಕಂಡೆ. ಯಾಕಂದ್ರೆ ನಮ್ಮ ಫಾದರ್ ನಾನು ಯಾವಾಗ 78ರಲ್ಲಿ ನಾವು ಈ ಒಳಗೆ ಕಾಲಿಟ್ಟಾಗ ಅಲ್ಲಿಂದ ಇಲ್ಲಿವರೆಗೆ ನಾವು ಅವಾಗ ಯಾವೊಂದು ಕಂಪ್ಯೂಟರ್ ಇದ್ದಿಲ್ಲ, ಏನಿಲ್ಲ. ನೀವು 9 ಗಂಟೆಗೆ ಹೋಗ್ಬೇಕಾದ್ರೆ.
As a top gold medalist in his youth. I always dream of becoming like him as I grow older. Sent him photos from our travels, and he was always proud. He was always so proud of me and my brother.
ನಮಸ್ಕಾರ. ಪಾಯಕ್ ಸಾಹೇಬರು ಹೋಗಿದ್ದ ನಮಗೆಲ್ಲ ಭಾಳ ಇದನ್ನಾಗಿದೆ. ಪರಮಾತ್ಮ ಅವರ ಆತ್ಮಕ್ಕೆ ಶಾಂತಿ ನೀಡಲಿ ಹಾಗೂ ಅವರ ಪರಿವಾರದ ಸಮೇತ ಎಲ್ಲ ಸದಸ್ಯರಿಗೂ.
I would like to speak few words about my Tata. His story is quite inspiring to each and everyone here. He started with nothing. It was from zero. He became a lecturer. Then later on, he cracked KAS exam and he became Anu said. We used to watch cricket match and we used to discuss matches like politics. And I still miss those days. I have so many countless memories with me which I'm unable to share here, but yes, today, Tata, you might not be here, but you'll always stay in our hearts.
ವಿರಕ್ತ ಪರಂಪರೆ ಹಾಗೂ ಎಲ್ಲ ಸರ್ವಧರ್ಮದ ಲಿಂಗಾಯತ ಗುರುಗಳನ್ನು, ಜನ್ಮ ಕೊಟ್ಟಂಥ ದಿವಂಗತ ತಂದೆ ತಾಯಂದಿರನ್ನು, ದಿವಂಗತರಾದ ಎಂ.ಡಿ. ಪಾಯಕ್ ಸಾಹೇಬ್ರವರನ್ನು ಎನ್ನ ಹೃದಯ ಮಂದಿರದಲ್ಲಿ ಅತ್ಯಂತ ಭಯಭಕ್ತಿಯಿಂದ ಸ್ಮರಿಸಿಕೊಂಡು, ಬಹುಶಃ ನನಗೆ ಒಂದು 7-8 ತಿಂಗಳಿಂದ ಸಾಹೇಬ್ರ ಫೋನ್ನಾಗ ಮಾತಾಡಲಿಲ್ಲ ನಾವು. ಯಾಕೋ ಏನು ಗೊತ್ತಾಗಲಿಲ್ಲ ಅದು. ಮೊನ್ನೆ ಒಂದು 8 ದಿವಸದಿಂದ, 15 ದಿವಸದಿಂದ ಒಂದು ನಮ್ಮ ಕಾಕ.
ಇರಲಿಲ್ಲ. ಸೊ ಅಲ್ಲಿಂದಲೂ ಅಷ್ಟು ಅವ್ರ ಒಡನಾಟ ಅವ್ರದ್ದು. ಒಬ್ಬ ಪುಟಾಣಿನ ಕರಿತೀನಿ. ರಿಯಾ, ಪ್ಲೀಸ್ ಕಮ್.
ಗುಡ್ಡಕ್ಕೆ ಹೋಗುವಾಗ ಆ ಊರಿನ ದಾರಿಯಲ್ಲಿ ಹಾಸಿ ಹೋಗ್ತಾ ಇದ್ದೆ. ಈ ಸಾಹೇಬರ ಸಂಬಂಧ ಹೆಂಗೆ ಬೆಳೆದು ಬಂತು ಅಂದ್ರೆ ನನಗೆ ಪಾಯಕ್ ಸಾಹೇಬ್ರವರು ಯಾವ ದಾರಿಯನ್ನು ಅವರ ಪರಿವಾರಕ್ಕೆ, ಅವರನ್ನು ನಂಬಿದಂಥ ಜನಾಂಗಕ್ಕೆ, ಅವರು ನಡೆದುಕೊಂಡು ಬಂದಂಥ ಸಮಾಜದ ವ್ಯಕ್ತಿ ವ್ಯಕ್ತಿಗಳಲ್ಲಿ ಒಂದು ಗುರುತನ್ನು ಬಿಟ್ಟುಕೊಂಡು ಬಿಟ್ಟಾರೆ. ಇಂದು ಸಮಾಜ ವೇಗದಲ್ಲಿ ಮುಂದುವರಿತಾ ಇದೆ, ಆದರೆ ಅವರು ತಮ್ಮ ವೈಯಕ್ತಿಕ.